ವಿಶ್ವಾಮಿತ್ರರ ಹಠ ಸಾಧನೆಯ ಆ ಹೆಜ್ಜೆಗಳಿವೆ ಅಲ್ಲ, ಅದು ಸ್ಟ್ರಗಲ್. ಕಷ್ಟಪಟ್ಟವನೇ ನಿಜವಾಗಿ ಸಾಧಕ ಆಗ್ತಾನೆ ಹೊರತು ಸುಲಭದಲ್ಲಿ ಎಲ್ಲ ಬಂತು ಬಂತು ಅಂತ ಮಾಡಿದವನು ಸಾಧಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನೂ ಕೂಡ ಅದು ಸೂಚಿಸುವ ಹಾಗೆ ಆ ಕಥೆ ನಿರೂಪಣೆಗೊಂಡಿದೆ. ಗಾಧಿಯ ಮಗನಾಗಿ ಹುಟ್ಟಿದಂತಹ ವಿಶ್ವರಥ ವಸಿಷ್ಠರ ಬೇಟೆಯಾಗಿ ಬಂದವನು, ಸೇನೆಯನ್ನು ಹೊತ್ತು ತಂದವನು, ವಸಿಷ್ಠರ ಆಶ್ರಮದಲ್ಲಿ ಪೂಜೆಗೊಳ್ತಾನೆ. ಸಹಜವಾಗಿ ಕ್ಷತ್ರಿಯರನ್ನು ಗೌರವಿಸಬೇಕಾದುದು ನಮ್ಮ ಕರ್ತವ್ಯ ಅಂತ ವಸಿಷ್ಠರು ಆಶ್ರಮಕ್ಕೆ ಬಂದವರು ಹಾಗೆ ಬರಿಗೈಯಲ್ಲಿ ಬರಿ ಹೊಟ್ಟೆಯಲ್ಲಿ ಹೋಗಬಾರ್ದು ಅಂತ ಅಷ್ಟೂ ಲಕ್ಷ ಲಕ್ಷ ಸೇನೆಯನ್ನು ಉಳಿಸಿಕೊಂಡು ಒಂದು ಆಶ್ರಮದ ಸಣ್ಣ ಜಾಗದಲ್ಲಿ ಎಲ್ಲ ಜನರಿಗೂ ಬೇಕಾದಷ್ಟು ಊಟೋಪಚಾರ, ಶೈತ್ಯೋಪಚಾರ, ವಸ್ತ್ರೋಪಚಾರ, ಪ್ರಾಣಿ ಪಕ್ಷಿಗಳಿಗೂ ಅವ್ರ ಜೊತೆಗೆ ಬಂದವುಗಳಿಗೂ ಬೇಕಾದ ಮೇವು ಇಷ್ಟನ್ನು ವ್ಯವಸ್ಥೆ ಮಾಡಿದ್ದು ನೋಡಿ ಅವನಿಗೆ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಕಾರಣವಾದ ಸಂಗತಿ ಏನು ಅಂತ ತಿಳ್ಕೊಂಡಾಗ ಅಲ್ಲೊಂದು ಕಾಮಧೇನು ದೇವಲೋಕದ ಹಸು ಅಲ್ಲಿ ಇದೆ ಅಂತ ಗೊತ್ತಾಗುತ್ತೆ. ಅದನ್ನು ಕರ್ಕೊಂಡು ಹೋಗುವ ಪ್ರಯತ್ನ ಮಾಡ್ತಾನೆ. ಯಾಕೆಂದರೆ ರತ್ನಹಾರೀಚ ಪಾರ್ಥಿವ, ರಾಜನಿಗೆ ಎಲ್ಲ ಅಮೂಲ್ಯವಾದ ವಸ್ತುವಿನ ಮೇಲೆ ಒಡೆತನ ಇದೆ, ಅದು ರಾಜನಾಗಿ ಅನೇಕ ಪ್ರಜೆಗಳ ಕ್ಷೇಮಕ್ಕಾಗಿ ಬಳಸಿಕೊಳ್ಳುವುದರಿಂದ ಹಿತ, ತಗೊಂಡು ಹೋಗ್ತೇನೆ ಅಂತ. ಆಗ ಅವಳು ತಡೀಲಾರದೆ ವಸಿಷ್ಠರನ್ನು ಕೇಳಿಕೊಳ್ತಾನೆ, ನನ್ನ ಕೈ ಬಿಟ್ಟಿಯಾ ಅಂತ. ನಾನು ಏನು ಶತ್ರುವಿನ ಹಾಗೆ ಎದುರಿಸಲಿಕ್ಕಿರುವಂಥ ಕರ್ತವ್ಯ ಇರುವವನಲ್ಲ, ನಿನ್ನನ್ನು ನೀನು ರಕ್ಷಿಸಿಕೊಳ್ಬೇಕು, ನನಗೆ ನಿನ್ನನ್ನು ಕಳಿಸುವ ಮನಸ್ಸಿಲ್ಲ. ಬೇಡ ಹೇಳುವುದು ಯಾಕೆ ಅಂದರೆ ನಾನು ಬೇಡ ಅಂತ ಹೇಳಿ ಆಗಿದೆ. ದೇವತೆಗಳು ನನ್ನಲ್ಲಿ ನ್ಯಾಸವಾಗಿ ಕೊಟ್ಟದ್ದನ್ನು ನಾನು ಇನ್ನೊಬ್ಬರಿಗೆ ಕೈ ಎತ್ತಿ ದಾನ ಅಂತ ಕೊಡಲಿಕ್ಕಾಗಲ್ಲ, ಅದರಿಂದಾಗಿ ಇದನ್ನು ನಾನು ಕೊಡುವ ವಸ್ತು ಅಲ್ಲ ಅಂತ ಹೇಳಿದ್ದೇನೆ. ಆದರೂ ಅವನು ಹಠ ಮಾಡಿ ತೊಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಕೋಪ ಬಂತು ಆ ಹಸುವಿಗೂ. ಮೈ ತುಂಬ ಒಂದೊಂದು ಭಾಗದಿಂದ ಒಂದೊಂದು ಲಕ್ಷಗಟ್ಟಲೆ ಸೇನೆಯ ಒಂದು ಪರಿವಾರವೇ ಎದ್ದು ಬಂದು ಅವನ ಸೇನೆಯನ್ನು ಕ್ಷಣ ಮಾತ್ರದಲ್ಲೇ ನಿರ್ನಾಮ ಮಾಡಿತು. ಇದು ಒಂದು ಸಲ ಅಲ್ಲ, ಹೀಗೆ ಸೋತು ಹೋದವನು ಮತ್ತೆ ಹತ್ತಾರು ಸರ್ತಿ ಇದೇ ಥರ ವಸಿಷ್ಠರ ಮೇಲೆ ಸೇನೆ ತಗೊಂಡು ಬರುವುದು, ಸೇನೆ ತಗೊಂಡು ಬಂದರೆ ಅವರ ಬ್ರಹ್ಮದಂಡ ನುಂಗಿ ಬಿಡ್ತಿತ್ತು. ಮೊದಲು ಸಹಾಯ ಮಾಡಿದ್ಲು ಅವಳು. ಎರಡನೇ ಸರ್ತಿ ಬರುವಷ್ಟರಲ್ಲಿ ಅಸ್ತ್ರಗಳನ್ನೆಲ್ಲ ಕಲ್ತು ಬಂದಿದ್ದಾನೆ. ಅವನು ತಪಸ್ಸು ಮಾಡಿ ಧಿಕ್ ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ. ಅವನಿಗೇನನ್ನಿಸ್ತು ಅಂದರೆ, ನಾನು ತೋಳ್ಬಲದಿಂದ ಇಷ್ಟು ಕಷ್ಟಪಟ್ಟರೆ ಇವರು ಬ್ರಹ್ಮದಂಡದಿಂದ ನಿಮಿಷ ಮಾತ್ರದಲ್ಲಿ ಅದನ್ನು ನುಂಗಿ ಹಾಕ್ತಾರಲ್ವ, ಆ ಮಂತ್ರ ಬೇಕು ತಂತ್ರ ಬೇಕು ಅಂತ ಹೇಳಿ ಮೊದಲು ಬ್ರಾಹ್ಮಣ್ಯವನ್ನು ಸಂಪಾದಿಸಿ, ಆಮೇಲೆ ಋಷಿಯಾಗಿ, ಆಮೇಲೆ ಮಹರ್ಷಿಯಾಗಿ, ಆಮೇಲೆ ದೇವರ್ಷಿಯಾಗಿ, ಆಮೇಲೆ ಬ್ರಹ್ಮರ್ಷಿಯಾಗಿ.